ಧರ್ಮಸ್ಥಳ S I T ರಚನೆಯಾಗಿದೆ. ನಾಳೆ ಧರ್ಮಸ್ಥಳಕ್ಕೆ ಎಸ್ ಐ ಟಿ ಹೋಗುತ್ತೆ. ಅರ್ಥಾತ್ ನಾಲ್ಕು ಜನ I P S ಅಧಿಕಾರಿಗಳ ಟೀಮು ನಾಳೆ ಧರ್ಮಸ್ಥಳಕ್ಕೆ ಹೋಗುತ್ತೆ. ಧರ್ಮಸ್ಥಳಕ್ಕೆ ಸಂಬಂಧಿಸಿದಂತೆ ಇದುವರೆಗೂ ದಾಖಲಾಗಿರುವ ಪ್ರಕರಣಗಳು ಎಸ್ ಐ ಟಿಗೆ ಹಸ್ತಾಂತರ ಆಗಬೇಕು. ಇನ್ನು ಮುಂದೆ ದಾಖಲಾಗಿರುವ ಪ್ರಕರಣಗಳು ಕೂಡ ಎಸ್ ಐ ಟಿಗೆ ಹೋಗಬೇಕು. ಸರ್ಕಾರದ ಆದೇಶ. ಎಸ್ ಐ ಟಿ ತನಿಖೆ ಮಾಡೋದಕ್ಕೆ ಶುರು ಮಾಡುತ್ತೆ. ಇದರಲ್ಲಿ ನಮ್ಮದು ಕೂಡ ಆಗ್ರಹ ಅದು. ಏನೇನು ಆರೋಪಗಳಿದಾವಲ್ಲ ಧರ್ಮಸ್ಥಳ ದೇವಸ್ಥಾನ ಆ ಕುಟುಂಬದ ಮೇಲೆ ಎಲ್ಲವನ್ನೂ ಒಂದು ರೌಂಡ್ ತನಿಖೆ ಮಾಡಿಸ್ಬಿಡಿ, ಎಲ್ಲವನ್ನು. ಪರ್ಸ್ನಲ್ ಆಗ್ರಹ ಸೌಜನ್ಯ ಮರ್ಡರ್ ಕೇಸನ್ನು ಇನ್ನೊಂದ್ಸಲ ತನಿಖೆ ಮಾಡಿಸ್ಬೇಕು ಅಂತ. ರೈಟ್ ಫ್ರಮ್ ಸ್ಕ್ರ್ಯಾಚ್, ಆರಂಭದಿಂದ ಏನೇನಾಗಿತ್ತು ಅಂತ ಇನ್ನೊಂದ್ಸಲ ತನಿಖೆ ಮಾಡಿಸಿ. ಅದನ್ನು ತನಿಖೆ ಸುಮ್ಮ ಸುಮ್ಮನೆ ಇರಬಾರ್ದು. ಅವ್ರು ಬಾಗ್ಲಾಕೊಂಡು ತಮ್ಮ ಪಾಡಿಗೆ ತಾವು ಮಾಡೋದು ಮಾಡೋದಲ್ಲ. ಓಪನ್ ನೋಟಿಫಿಕೇಶನ್ ಕೊಡ್ಬೇಕು, ಸೌಜನ್ಯ ಕೇಸ್ನಲ್ಲಿ ಯಾರ್ಯಾರಿಗೆ ಏನೇನು ಡೌಟ್ ಇದೋ ಬಂದುಬಿಡಿ ಒಂದ್ಸಲ ಅಂತ. ಅಥವಾ ಯಾರ ಹತ್ರ ಏನಾದರೂ ದಾಖಲೆಗಳಿದ್ದರೆ, ಆ ಸಂತೋಷ್ ರಾವ್ ಅನ್ನುವ ಆರೋಪಿ ಮಾಡಿದ್ದಲ್ಲ ಇನ್ಯಾರೋ ಮಾಡಿದ್ದು, ನಮ್ಮ ಹತ್ರ ಈ ಪ್ರೂಫ್ ಇದೆ ನೋಡಿ ಅನ್ನೋ, ಯಾರ್ಯಾರ ಹತ್ರ ಏನೇನಿದೆ ತಗೊಂಡು ಬನ್ನಿ, ನಿಮ್ಮ ರಕ್ಷಣೆ ಜವಾಬ್ದಾರಿ ನಮ್ಮದು ಅಂತ ಇನ್ನೊಂದ್ಸಲ ಘೋಷಣೆ ಮಾಡಬೇಕು ಇದನ್ನು. ಕೇವಲ ಸೌಜನ್ಯ ಒಂದೇ ಅಲ್ಲ, ಆ ಮಾವುತರ ಕೊಲೆ ಅಂತೆ ಸುಮಾರು ಆರೋಪಗಳಿದ್ದಾವೆ. ಈ ಹೋರಾಟದಲ್ಲೆಲ್ಲ ಅದರ ಹೆಸರುಗಳು ಕೇಳಿ ಬರ್ತವೆ. ಯಾವ್ದು ಸಪ್ರೇಟ್ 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 ಕೂತ್ಕೊಂಡು ರಾಜ್ಯ ಸರ್ಕಾರ ಈ ಎಸ್ ಐ ಟಿಗೆ ಮ್ಯಾನ್ ಪವರ್ನಲ್ಲಾಗಲಿ ಇನ್ಯಾವುದರಲ್ಲಾಗಲೂ ಯಾವುದೇ ರೀತಿಯ ಕೊರತೆ ಮಾಡಬಾರ್ದು. ಅವ್ರಿಗೆ ಎಷ್ಟು ಜನ ಕೇಳ್ತಾರೆ, ಯಾರನ್ನ ಕೇಳ್ತಾರೆ, ಕೊಟ್ಟುಬಿಡ್ಬೇಕು ಒಂದ್ಸಲ. ನಿಮ್ಗೆ ಏನು ಬೇಕು ತಗೊಳ್ಳಿ ಅಂದರೆ ಪ್ರಶ್ನೆ ಎತ್ಕೊಂಡು ಬಂದವರು ಇದ್ದಾರಲ್ಲ, ಅವರಿಗೆ ಸಂಪೂರ್ಣ ಸಮಾಧಾನವಾಗುವ ಉತ್ತರ ಸಿಗೋ ತನಕ ಅಲ್ಲಿಂದ ಬಿಡಬೇಡಿ ಅವ್ರನ್ನ ಅಂತ. ಆಯ್ತು, ಇನ್ನೇನು ತನಿಖೆ ಮಾಡೋಣ ಹೇಳಿ, ಇನ್ಯಾವ ಆ್ಯಂಗಲ್ ಮಾಡೋಣ ಹೇಳಿ, ಮತ್ತಾರನ್ನ ಕರೆಸಿ ವಿಚಾರಣೆ ಮಾಡೋಣ ಹೇಳಿ. ಹಾಗೆ ಥ್ರೆಡ್ ಬೇರೆ ಅಂದ್ರೆ ಥ್ರೆಡ್ ಬೇರೆ ಆಗಬೇಕು ಇನ್ವೆಸ್ಟಿಗೇಷನ್. ಸುಮಾರು ಆವಾಗ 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 ಬರ್ತಿರ್ತವೆ. ವೇದವಲ್ಲಿ ಮರ್ಡರ್ ಕೇಸ್ ಅಂತೆ, ಪದ್ಮಲತಾ ಮರ್ಡರ್ ಕೇಸ್ ಅಂತೆ, ಆನೆ ಮಾವುತರ ಡಬಲ್ ಮರ್ಡರ್ ಅಂತೆ. ಈ ಎಲ್ಲ ಪ್ರಕರಣಗಳು ಕೂಡ ತನಿಖೆಗೆ ಬರ್ತಾವೋ ಇಲ್ಲವೋ ಗೊತ್ತಿಲ್ಲ, ಬರಲಿ ಅನ್ನುವಂಥದ್ದು ಆಗ್ರಹ, ಬರಲಿ ಅನ್ನುವಂಥದ್ದು ಆಗ್ರಹ. ಹೋಮ್ ಮಿನಿಸ್ಟರ್ ಮಾತಾಡಿದ್ರು, ಕೇಳಿಸ್ಕೊಳ್ಳಿ.
ಸ್ಥಳೀಯ ಪೊಲೀಸ್ಗೆ ಕೂಡ ಸೂಚನೆ ಹೋಗಿದೆ. ಏನು ಎಸ್ ಐ ಟಿ ಮಾಡಿದ್ದೇವೆ, ಆ ಎಸ್ ಐ ಟಿಗೆಲ್ಲ ಸಂಬಂಧಪಟ್ಟ ದಾಖಲಾತಿಗಳು ದಾಖಲೆಗಳು ಎಲ್ಲನೂ ಕೊಡಬೇಕು ಅಂತೇಳಿ ಡಿ ಜಿ ಅವರಾಗಲೇ ಸೂಚನೆ ಕೊಟ್ಟಿದ್ದಾರೆ. ಮೊಹಂತಿ ಅವರು ಬಹುಶಃ ಅವರು ಇವತ್ತು ನಾಳೆ ಹೋಗ್ತಾರೆ, ಹೋಗಿ ಅವರ ಟೀಮ್ ಹೋಗಿ ಅದು ಶುರು ಮಾಡುತ್ತಾರೆ. ನನ್ನವರೆಗೂ ಇನ್ನೂ ಬಂದಿಲ್ಲ. ಡಿ ಜಿ ಅವ್ರಿಗೆ ಅಥವಾ ಕಮಿಷನರ್ಗೆ ಏನಾದರೂ ಅವ್ರು ಯಾರಾದರೂ ಆ ಕಮಿಟಿಯಲ್ಲಿರೋರು ಯಾರಾದರೂ ರಿಕ್ವೆಸ್ಟ್ ಮಾಡಿದರೆ ಅವ್ರನ್ನ ರಿಪ್ಲೇಸ್ ಮಾಡ್ತಾರೆ. ಯಾವುದೇ ಕಾರಣಕ್ಕೆ ಆ ಸಮಿತಿಯಲ್ಲಿರ್ತಕ್ಕಂಥ ಸದಸ್ಯರೇನಾದರೂ ಕಾರಣ ಕೊಟ್ಟು ನಾವು ಆ ಸಮಿತಿಯಲ್ಲಿ ಇರೋದು ಸರಿ ಇಲ್ಲ ಅಂತ ಅವರು ಕನ್ವಿನ್ಸ್ ಮಾಡಿದರೆ ರೀಪ್ಲೇಸ್ ಮಾಡ್ತಾರೆ. ಅದಕ್ಕೆ ಸ್ಥಳೀಯ ಪೊಲೀಸ್ಗೆ ಕೂಡ ಸೂಚನೆ ಹೋಗಿ.
ತನಿಖೆ ಪಾರದರ್ಶಕವಾಗಿ ನಡೆಯಲಿ. ದೂರು ಕೊಡೋದಕ್ಕೆ ಅಂದರೆ ದೂರು ಕೊಡ್ತೀವಿ ಅನ್ನುವ ಯಾರನ್ನೂ ಕೂಡ ಡಿಸ್ಕರೇಜ್ ಮಾಡಬಾರ್ದು ಈ ಪ್ರಕರಣದಲ್ಲಿ, ಯಾರನ್ನೂ ಇಲ್ಲ. ನಾ ತುಂಬ ಸಲ ಹೇಳಿದ್ದೀನಿ ಈ ಮಾತನ್ನು. ಕೇವಲ ತನಿಖೆ ತನಿಖಾಧಿಕಾರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆದರೆ ಸಾಲದಿಲ್ಲ, ದೂರುದಾರರಿಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗಬೇಕು. ತನಿಖೆ ಅಪ್ಡೇಟ್ಗಳನ್ನು ಅವ್ರಿಗೆ ಕೊಟ್ಟಾಗ ಹಾಂ ಪೊಲೀಸರು ಕರೆಕ್ಟಾಗಿ ಕೆಲಸ ಮಾಡಿದಾರಪ್ಪ ಅಂತ ದೂರುದಾರರಿಗೂ ಅನ್ನಿಸ್ಬೇಕು, ಹಂಗೆ ತನಿಖೆ ಆಗಬೇಕು. ಪೊಲೀಸರಿಗೆ ಇನ್ವೆಸ್ಟಿಗೇಷನ್ ಮಾಡೋದು ಗೊತ್ತಿರುತ್ತೆ, ಪಿ ಆರ್ ಗೊತ್ತಿರೋದಿಲ್ಲ. ಅದನ್ನು ಸರಿಯಾಗಿ ಮಾಡಿದ್ರೆ ಇಷ್ಟು ದಿವಸ ಆದಂಥ ಅಪಸವ್ಯಗಳಿದ್ವಲ್ಲ ಅದು ಯಾವುದೂ ಆಗ್ತಿರಲಿಲ್ಲ. ಸರಿಯಾಗಿ ಮಾಡಿದರೆ ಅದನ್ನು ಟೈಮ್ ಟು ಟೈಮ್ ಕೊಡಬೇಕಾದ ಅಪ್ಡೇಟ್ಗಳನ್ನು ಸರಿಯಾಗಿ ಸಮಾಜಕ್ಕೆ ಕೊಟ್ಟಿದ್ದರೆ ಇದಾಗ್ತಿರಲಿಲ್ಲ. ಒಂದು ಹೆಲ್ಪ್ಲೈನ್ ಓಪನ್ ಮಾಡಬೇಕು ಅಂತ ಮಂಜುನಾಥ್ ವಕೀಲರು, ಸುಜಾತಾ ಭಟ್ ಪರ ವಕೀಲರು ಸರ್ಕಾರವನ್ನು ಆಗ್ರಹಿಸಿದ್ದಾರೆ. ಅನನ್ಯ ಭಟ್ ಅನ್ನುವ ಮೆಡಿಕಲ್ ಕಾಲೇಜ್ ಸ್ಟೂಡೆಂಟ್ ಏನು ನಾಪತ್ತೆ ಆದಂಥ ಮಾತು ಕೇಳಿ ಬರುತ್ತಲ್ಲ, ಆ ಅನನ್ಯ ಭಟ್ ತಾಯಿ ಸುಜಾತಾ ಭಟ್ ಅವರ ಪರ ವಕೀಲರು ಮಂಜುನಾಥ್ ಅಂತ ಹೆಲ್ಪ್ಲೈನ್ ಆರಂಭಿಸಬೇಕು ಸರ್ಕಾರ ಅಂತ ಆಗ್ರಹಿಸಿದ್ದಾರೆ. ಆರಂಭಿಸಬೇಕು ಆರಂಭಿಸಬೇಕು. ಅವರೊಂದು ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ. ಸುಜಾತಾ ಪುತ್ರಿ ಅನನ್ಯ ಧರ್ಮಸ್ಥಳದ ದೇವಸ್ಥಾನಕ್ಕೆ ಬಂದಾಗ ನಾಪತ್ತೆಯಾಗಿದ್ದರು. ಮೆಡಿಕಲ್ನ ಎಂ ಬಿ ಬಿ ಎಸ್ನ ಮೊದಲ ವರ್ಷದ ಸ್ಟೂಡೆಂಟು. ಶವ ಹೂತು ಹಾಕಿದ ಕೇಸ್ ತನಿಖೆಗೆ ಸರ್ಕಾರ ಎಸ್ ಐ ಟಿ ರಚನೆ ಮಾಡಿದೆ. ಎಸ್ ಐ ಟಿ ಒಂದು ಹೆಲ್ಪ್ಲೈನ್ ಕೂಡ ರಚಿಸಬೇಕು. ಹೆಲ್ಪ್ಲೈನ್ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ಕೊಡಬೇಕು. ದೂರು ಸ್ವೀಕರಿಸುವ ಉದ್ದೇಶಕ್ಕೆ ಎಸ್ ಐ ಟಿ ರಚನೆಯನ್ನು ಎಸ್ ಐ ಟಿಯನ್ನು ಪೊಲೀಸ್ ಸ್ಟೇಷನ್ನು ಅಂತ ಘೋಷಣೆ ಮಾಡಿಬಿಡಿ ಅಂತ. ಈ ಮಧ್ಯದಲ್ಲಿ ಯು ಟಿ ಖಾದರ್ ಅವರು ತನಿಖೆಗೆ ಮೊದಲೇ ತೀರ್ಪು ಕೊಡಬೇಡಿ ಅಂದರು. ತೀರ್ಪು ಕೊಟ್ಟು ತೀರ್ಮಾನ ಮಾಡೋದು ಬೇಡ, ಧರ್ಮಸ್ಥಳದ ಪಾವಿತ್ರ್ಯತೆಗೆ ಧಕ್ಕೆ ಬರಬಾರದು. ಸಂಸ್ಥೆ ಕಟ್ಟೋದು ಬಹಳ ಕಷ್ಟ ಇದೆ, ಸಂಸ್ಥೆಯಿಂದ ಎಷ್ಟೋ ಜನರಿಗೆ ಪ್ರಯೋಜನ ಆಗಿದೆ, ಎಲ್ಲರೂ ಆತ್ಮಾವಲೋಕನ ಮಾಡಿಕೊಳ್ಳಲಿ. ಧರ್ಮಸ್ಥಳ ಅದೊಂದು ಪಾವಿತ್ರತೆಯ ಕ್ಷೇತ್ರ, ಶಿಕ್ಷಣ ಸಂಸ್ಥೆಗಳಿದ್ದಾವೆ, ಕಪ್ಪು ಚುಕ್ಕೆ ಅಂಟಿಸಬೇಡಿ ಅಂತ. ಕೇಳಿಸ್ಕೊಳ್ಳಿ ಒಮ್ಮೆ.
ತನಿಖೆ ಆಗಲಿ, ಅದರ ಸತ್ಯ ಸತ್ಯತೆ ಇವತ್ತು ಬಹಿರಂಗವಾಗಲಿ. ಒಂದು ಪಾವಿತ್ರ್ಯತೆ ಕ್ಷೇತ್ರಕ್ಕೆ ಧಕ್ಕೆ ಬರೋ ಕೆಲಸ ಕೂಡ ಆಗಬಾರ್ದು. ಒಂದು ಪಾವಿತ್ರ್ಯತೆ ಕ್ಷೇತ್ರ, ಒಂದು ಸಂಸ್ಥೆ, ಅದನ್ನು ಕಟ್ಟಲು ಅಷ್ಟೇ ಕಷ್ಟ ಇದೆ. ಸಂಸ್ಥೆಯಿಂದ ಎಷ್ಟೋ ಜನರಿಗೆ ಇವತ್ತು ಪ್ರಯೋಜನ ಕೂಡ ಆಗ್ತದೆ. ತನಿಖೆ ಆಗೋ ಮುಂಚೆ ನಾವೇ ನಮ್ಮಷ್ಟಕ್ಕೆ ಜಡ್ಜ್ಮೆಂಟ್ ಕೊಡೋದು, ನಾವೇ ನಮ್ಮಷ್ಟಕ್ಕೆ ಅದರ ಬಗ್ಗೆ ತೀರ್ಮಾನ ಮಾಡೋದು, ಆ ಪಾವಿತ್ರ್ಯದ ಕ್ಷೇತ್ರಕ್ಕೆ ಸಂಸ್ಥೆಗೆ ಒಂದು ಕಪ್ಪು ಚುಕ್ಕೆ ಒಂದು ಕಪ್ಪು ಚುಕ್ಕೆ ತರುವಂಥದ್ದು, ಅದರ ಬಗ್ಗೆ ಅದು ಪ್ರತಿಯೊಬ್ಬರು ಆತ್ಮಾವಲೋಕನ ಮಾಡಿಕೊಳ್ಬೇಕು. ಒಂದು ಪಾವಿತ್ರ್ಯತೆ ಕ್ಷೇತ್ರ, ಅದೇ ರೀತಿ ಒಂದು ಶಿಕ್ಷಣ ಸಂಸ್ಥೆ, ಅದಕ್ಕೆ ಒಂದು ಕಪ್ಪು ಚುಕ್ಕೆ ತರುವಂಥ ಕೆಲಸ ಆಗೋದು ಬೇಡ ಅಂತ.
ಸಿ ಟಿ ರವಿಯವರು ಬಹಳ ಜೋರಾಗಿ ಸಮರ್ಥಿಸಿ ಮಾತಾಡಿದ್ರು, ನಾವು ಧರ್ಮಸ್ಥಳದ ಬೆಂಬಲಕ್ಕಿರ್ತೀವಿ ಅಂತ.